ಎಲ್ಲಿಯವರೆಗೆ ಹೋರಾಟ? ಸಿದ್ದರಾಮಯ್ಯದ ನೇತೃತ್ವ ಸರ್ಕಾರಕ್ಕೆ, ಸಿದ್ದರಾಮಯ್ಯರ ನೇತೃತ್ವದ ಸರ್ಕಾರಕ್ಕೆ, ಬಡವರನ್ನು ಹೊಡೆದು ತಿನ್ನುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಸರ್ಕಾರಕ್ಕೆ, ಜನೌಷಧಿ ಕೇಂದ್ರ ಸ್ಥಗಿತಗೊಳಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಘೋಷಣೆಯನ್ನು ಮಾಡಿ, ಸುಳ್ಳು ಘೋಷಣೆಯನ್ನು ಮಾಡಿ ಯಾವ ಗರೀಬಿನೂ ಹಠವಾಗ್ಲಿಲ್ಲ. ಯಾರು ಗರೀಬಿ ಹಠವಾಯ್ತು? ಯಾರು ಕಾಂಗ್ರೆಸ್ನ ಎಂ ಎಲ್ ಎ ಆಗಿದ್ರು, ಎಂ ಪಿ ಆಗಿದ್ರು, ಮಂತ್ರಿ ಆಗಿದ್ರು, ಪ್ರಧಾನಮಂತ್ರಿ ಆಗಿದ್ರು, ನೆಹರು ಮನೆತನ ಸೇರಿ ಅವರೆಲ್ಲ ಸೇರಿ ಕೋಟಿ ಕೋಟಿ ಹಣ ಗಳಿಸಿದ್ರ ವಿನಃ ಮನೆ ಇರದೇ ಇರ್ತಕ್ಕಂಥ, ಉದ್ಯೋಗ ಇರದೇ ಇರ್ತಕ್ಕಂಥ, ಭೂಮಿ ಇರದೇ ಇರ್ತಕ್ಕಂಥ, ರೋಗ ಬಂದ್ರೆ ತೋರಿಸಲು ಆಗದೇ ಇರ್ತಕ್ಕಂಥ ಕಡು ಬಡವರು ಯಾರು ಉದ್ಧಾರ ಆಗ್ಲಿಲ್ಲ. ಆಗಿದಾರೇನ್ರಿ? ಹೇಳ್ರಿ ನೋಡೋಣ. ಆಗಿದ ಆಗ್ಯಾರ ಹೇಳ್ರಿ, ನಿಮ್ಗೆ ಕೇಳಕತ್ತೀನಿ ನಾನು. ಈ ಔಷಧ ಕೇಂದ್ರ ಯಾವ ಶುರು ಅದು? ನೂರು ರೂಪಾಯಿ ಔಷಧ ಎಂಬತ್ತು ರೂಪಾಯಿ ಸಿಗು, ಎಂಬತ್ತು ರೂಪಾಯಿ ಕಡಿಮೆ ಮಾಡಿ ನೂರಕ್ಕೆ ಎಂಬತ್ತೆರಡು ಸಬ್ಸಿಡಿ ಕೊಟ್ಟು ಔಷಧ ಕೇಂದ್ರಗಳನ್ನು ಶುರು ಮಾಡಿ, ಜನೌಷಧ ಕೇಂದ್ರ ಶುರು ಮಾಡಿ, ಬಡವರಿಗೆ ಕೂಡ ಕಡಿಮೆ ದುಡ್ಡಿನೊಳಗೆ, ಯಾರು ಶುಗರ್ ಪೇಷಂಟ್ ಇರ್ತಾರ, ಬೇರೆ ಬೇರೆ ರೋಗ ಇರ್ತಾವ, ಪ್ರತಿ ತಿಂಗಳ ಔಷಧ ತಗೋಬೇಕು ಅವರು. ಅವ್ರ ತಿಂಗಳ ಒಂದು ಐದು ಸಾವಿರ ರೂಪಾಯಿ ಔಷಧ ತಗೋತಿದ್ರ ಈಗ ಎಷ್ಟಾಕತಿ? ಎಲ್ಲ ಕೂಡ ಒಂದು ನಾಲ್ಕುನೂರ ಇನ್ನೂರು ಆಗುದಿಲ್ಲ. ಐದು ಸಾವಿರ, ಒಂದು ಸಾವಿರ ರೂಪಾಯಿ ಔಷಧ ಅಂದ್ರೆ ಎರಡ್ನೂರು ರೂಪಾಯಿ ಕೊಟ್ರೆ ಸಾಕು. ನೀವು ಕೇವಲ ಎರಡ್ನೂರು ಒಂದೂರ ಐವತ್ತು ರೂಪಾಯಿ ಕೊಟ್ರೆ ಸಾಕು, ಒಂದು ಸಾವಿರ ರೂಪಾಯಿ ಔಷಧ ಸಿಗುವಂತ ಕೆಲಸವನ್ನ ಹಿಂದಿನ ಕೇಂದ್ರ ಮಂತ್ರಿ ಆಗಿರ್ತಕ್ಕಂಥ ದಿವಂಗತ ಅನಂತ್ ಕುಮಾರ್ ಅವರ ಮುಂದಾಲೋಚನೆಯಿಂದ ಈ ದೇಶವನ್ನು ಆಳ್ತಕ್ಕಂಥ, ಹನ್ನೊಂದು ವರ್ಷದಿಂದ ಈ ದೇಶವನ್ನು ಆಳ್ತಕ್ಕಂಥ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಎಲ್ಲ ಸೇರಿ ಜನೌಷಧಿ ಕೇಂದ್ರ ಅಂತಕ್ಕಂಥ ಔಷಧ ಮಳಿಗೆಗಳನ್ನ ಈ ದೇಶ ತುಂಬಾ ತೆರೆದ್ರು. ಆ ಮುಖಾಂತರವಾಗಿ ಬಡವರು, ರೋಗಿಗಳು, ಬಡ ರೋಗಿಗಳು, ಸಾಮಾನ್ಯ ಜನ ಜನ ಕೂಡ ಆ ಔಷಧಿ ಕೇಂದ್ರಕ್ಕೆ ಹೋಗಿ, ಅಂಗಡಿಗೆ ಹೋಗಿ ಒಂದು ನೂರು ರೂಪಾಯಿ ಔಷಧನ ಇಪ್ಪತ್ತು ರೂಪಾಯಿ ಕೊಟ್ಟು ಖರೀದಿ ಮಾಡ್ತಕ್ಕಂಥ ಒಂದು ಒಳ್ಳೆಯ ವ್ಯವಸ್ಥೆ ಸುಮಾರು ಎರಡ್ ಸಾವಿರ ಹದಿನಾರರಿಂದ ಹದಿನಾರು ಎರಡ್ ಸಾವಿರ ಹದಿನೈದು ಹದಿನಾರರಿಂದ ಪ್ರಾರಂಭವಾಗಿ ಇಲ್ಲಿವರೆಗೆ ಐವತ್ತು ನಡ್ಕೊಂಡು ಬಂದೈತೆ ಅದು. ಆದ್ರೆ ಈ ದುಷ್ಟ ಕಾಂಗ್ರೆಸ್ನವರಿಗೆ ಐದು ಗ್ಯಾರಂಟಿ ಕೊಟ್ಟಿವಂತಕ್ಕಂಥ ಒಂದು ಮಾತನ್ನು ಹೇಳಿ ಬಡವರನ್ನ ರಕ್ತ ಹೀರ್ತಕ್ಕಂಥ ಕೆಲಸವನ್ನ ಯಾರಾದ್ರೂ ಮಾಡಿದ್ರೆ ದುಷ್ಟ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥ ಮಾತನ್ನ ಬಹಳ ಖಂಡತುಂಡವಾಗಿ ಹೇಳಕ್ ಬಯಸ್ತೀನಿ ಬಂಧುಗಳೇ. ಇವ್ರಿಗೆ ಯಾರ ಬಗ್ಗೆ ಕಾಳಜಿ ಇಲ್ಲ, ಯಾರ ಬಗ್ಗೆ ಕಾಳಜಿ ಇಲ್ಲ. ಮುಖ್ಯಮಂತ್ರಿ ಯಾರಾಗೋದು? ಇನ್ ನಾಲ್ಕು ತಿಂಗಳಿಗೆ ಅವಧಿ ಬಂತ ಇವ್ರದು ಬಿಟ್ಟು ಕೊಡ್ತಾರಲ್ಲ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಚಿಂತಿ, ಇವ್ರದೊಂದು ಗುಂಪ ಅವ್ರದೊಂದು ಗುಂಪ. ಸಂಪುಟ ವಿಸ್ತರಣೆ ಮಾಡ್ಬೇಕಂತ ಒಬ್ರು ಅಂತಾರ, ವಿಸ್ತರಣೆ ಮಾಡಂಗಿಲ್ಲ ಅಂತ ಒಬ್ರು ಅಂತಾರ. ಏನೈತಿ ನಿಮ್ ಗುರಿ ಏನು ಎಂತೇನು? ಒಂದ್ ಮಹಾಪುರ್ ಬಂದಾಗ ಸೊನ್ನೆ ಹುಟ್ಟ ಹತ್ತಿರದೈತೆ ಹಡಗ್ನ್ಯಾಗ, ನಾವ್ನ್ಯಾಗ ಸೊನ್ನೆ ಹುಟ್ಟ ಅಂದ್ರೆ ಏನು? ಉಳ್ದವ್ರು ಹುಟ್ಟು ಹಾಕ್ತಿರ್ತಾರ ಮಹಾಪುರದ ವಿರುದ್ಧ. ಆ ಸೊನ್ನೆ ಹುಟ್ಟು ಯಾಕಾರ ತೋರ್ಸತಿ, ಆಕಾರ ನಾವು ಹಾಕಿರ್ತೈತಿ, ಹಡಗು ಹಾಕಿರ್ತೈತೆ ಅದು. ಆ ಸೊನ್ನೆ ಹುಟ್ಟ ಇಲ್ಲ ಕಾಂಗ್ರೆಸ್ ಸರ್ಕಾರಕ್ಕ. ದಿಕ್ಕ ಗೊತ್ತಿಲ್ಲ ಅವರಿಗೆ, ದಶ ಗೊತ್ತಿಲ್ಲ ಅವರಿಗೆ. ಕೇವಲ ಅವರ ಸ್ಥಾನ ಮಾನ ಅವ್ರ ಜೇಬು ತುಂಬತಕ್ಕಂಥದ್ದು. ಅದನ್ನ ಬಿಟ್ಟರೆ ಯಾವ ಗಂಧ ಗಾಳಿ ಇಲ್ಲದೆ ಇರ್ತಕ್ಕಂಥ ಒಂದು ಗೋಳ ಕಾಂಗ್ರೆಸ್ ಸರ್ಕಾರ ಈ ದೇಶದಾಗಿದ್ರ, ರಾಜ್ಯದಾಗಿದ್ರ ಅದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮಾತನ್ನು ಬಹಳ ಖಂಡತುಂಡವಾಗಿ ಹೇಳಕ್ ಬಯಸ್ತೀನಿ ಬಂಧುಗಳೇ. ಕೇಂದ್ರದಲ್ಲಿ ಆ ಜನೌಷಧಿ ಕೇಂದ್ರಗಳನ್ನ ನಾವು ಮಾಡಿದೀವಿ. ನೀವು ಔಷಧ ಕೊಡಕ್ ಆಗವಲ್ದು ನಿಮಗ. ಔಷಧ ಕೊಡುವ ಮನಿ ಬಿಟ್ಟು ಹೋಗ್ಲಿ, ಯಾರು ಮಾಡ್ತಾರೆ ನಿಮಗ?
ಪ್ರಶ್ನೆ ಕೇಳ್ತೀನಿ, ನಿನಗೇನ್ ನೈತಿಕ ಹಕ್ಕದಪ್ಪ? ಆ ಜನರಿಗೆ ಸುಳ್ಳು ಹೇಳಿ ಎಲ್ಲ ನಾನು ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತೇಳಿ ಸುಳ್ಳು ಹೇಳಿ ಓಟ್ ತಗೊಂಡು ಸರ್ಕಾರ ನಡೆಸ್ಲಕತ್ತಿದಿ. ಇವತ್ತು ನೀ ನಿನಗೆ ನೈತಿಕತೆ ಏನದಪ್ಪ? ನೀನು ಒಬ್ಬ ಬಡ ಮನುಷ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಅಲ್ಲ, ನಿಮ್ದೇನು ಮೈಯಾಗ ಏನು ಏನು ಏನಾಗ್ಯದ ನಿಮಗ? ಆ ಗುಂಡೂರಾಯರಿಗೆ ಏನಾಗ್ಯದ? ಅವ್ರ ಅಪ್ಪ ಎಟ್ಲ ಚಲೋ ಮನುಷ್ಯ ಇದ್ದ ಆಡಳಿತ ವಿಷಯದಲ್ಲಿ. ಈ ಸಿದ್ದರಾಮಯ್ಯಗೆ ಏನಾಗ್ಯದ? ಅಲ್ರಿ, ನಿಮಗೇನು ಬಡವರಿಗೆ ಸೋಯಿದಾಗ ಏನು ಔಷಧ ಸಿಗೋದು ಬೇಡ? ಸರ್ಕಾರಿ ದವಾಖಾನೆಗೆ ಏನು ರಮೇಶ್ ಜಿಗಜಿಣಗಿ ಏನು ಗುಂಡೂರಾವ ಸಿದ್ದರಾಮಣ್ಣ ಅಡ್ಮಿಟ್ ಆತಾರ? ಅವ್ರು ಯಾರೂ ಆಗೋದಿಲ್ಲ. ಸರ್ಕಾರಿ ದವಾಖಾನೆಗೆ ಬರೋರು ಯಾರು ಅಂದ್ರೆ ಸಮಾಜದಲ್ಲಿರ್ತಕ್ಕಂಥ ಅತ್ಯಂತ ಕಟ್ಟ ಕಡೆಯ ಬಡವರು ಸರ್ಕಾರ ದವಾಖಾನೆಗೆ ಬರ್ತಾರಪ್ಪ. ನಾವ್ ಯಾರ್ಯಾರು ಇಲ್ಲಿದ್ದವ್ರು ಒಬ್ಬರೇ ನಾವು ಸರ್ಕಾರಿ ದವಾಖಾನೆಗೆ ಹೋಗ್ತೇವ? ಹೋಗೋದಿಲ್ಲ. ಯಾಕಂದ್ರೆ ನಮಗೆ ಭಗವಂತ ಶ್ರದ್ಧವಂತ ನಮಗೆಲ್ಲ ಶಕ್ತಿ ಕೊಟ್ಟಾನ. ಆದ್ರೆ ಬಡವರಿಗೆ ನೋಡ್ರಿ, ಒಂದು ಮಾತು ಹೇಳ್ತೀನಿ ಸಿದ್ದರಾಮಣ್ಣವರೇ, ಈ ಬಡವರ ಪಾಪ ನಿನಗ ನಿನ್ನ ಸರ್ಕಾರಕ್ಕೆ ತಪ್ಪದಿಲ್ಲ ಅಂತಕ್ಕಂಥದ್ದು ನಾನು ಶಪ ಮಾಡಿ ಹೇಳ್ತೀನಿ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಯಾಕಂದ್ರೆ ನೋಡ್ರಿ, ಬಡವರ ಹೆಸರ ಮೇಲೆ ಇವತ್ತು ನೋಡ್ರಿ, ಅವ್ರು ಹೇಳಿದ್ರ ನಮ್ಮ ನಮ್ಮ ಬೆಳ್ಳುಬ್ಬಿ ಸಾಹೇಬ್ರು ಸುಮಾರು ಎಪ್ಪತ್ತು ವರ್ಷಗಳಿಂದ ಬಡವರ ಹೆಸರ ಮೇಲೆ, ದಲಿತರ ಹೆಸರ ಮೇಲೆ, ಹಿಂದುಳಿದವ್ರ ಹೆಸರ ಮೇಲೆ, ಮುಸಲ್ಮಾನರ ಹೆಸರ ಮೇಲೆ ನೀವು ರಾಜಕಾರಣ ದೇಶದಲ್ಲಿ ಮಾಡ್ಕೊತ ಬಂದಿರಿ ಮಾರಾಯಗಳ. ಇದು ಇದು ಇದರಲ್ಲಿ ಯಾರು ಅದಾರ? ಇವೆಲ್ಲ ಅವೇ. ಈಗ ಹೇಳಿದ್ರಲ್ಲ, ಹರಿಜನರು, ದಲಿತರು, ಮುಸಲ್ಮಾನರು, ಹಿಂದುಳಿದವರು, ಬಡ ಜನ ಇಲ್ಲಿ ಎಲ್ಲ ಸರ್ಕಾರಿ ದವಾಖಾನೆಗೆ ಬರ್ತಾರ. ಅದನ್ನೆಲ್ಲ ಬಿಟ್ಟು ಬಿಟ್ಟು ನೀವು ಏನೇನೋ ವ್ಯವಹಾರಗಳನ್ನು ಮಾಡಿಕೊಂಡು ಬಹಳ ಜನ ಮಾತಾಡ್ಕೋತಾರ ಇವತ್ತು ಸಮಾಜದಲ್ಲಿ. ಬಹುಶಃ ಎದಕ್ಕೆ ಇವ್ರು ಬಂದ್ ಮಾಡ್ಯಾರ ಸರ್ಕಾರಿ ದವಾಖಾನೆಗೆ ಅಂದ್ರೆ, ಈ ಡ್ರಗ್ ಅಸೋಸಿಯೇಷನ್ ಅದಲ್ಲ ರಾಜ್ಯದಾಗ, ಬಹುಶಃ ಇಲ್ಲಿ ಕಿತ್ತಿಸ್ರಿ ಅಂತೇಳಿ ಅರ್ಜಿ ಕೊಟ್ಟಿರ್ಬೇಕು ಅಂತೇಳಿ ಜನ ಮಾತಾಡ್ಲಕತ್ತಾರ.
ಅದಕ್ಕೆ ನೀವೇ ಉತ್ತರ ಹೇಳಬೇಕು, ನಾವ್ಯಾರು ಹೇಳಕ್ ಆಗೋದಿಲ್ಲ, ತೆಗೆದವ್ರೇ ನೀವು. ನಾವೆಲ್ಲ ನೋಡ್ರಿ, ಎರಡು ಸಾವಿರದ ಹದಿನಾಲ್ಕು ಹದಿನೈದು ಹದಿನಾರರಲ್ಲಿ ನರೇಂದ್ರ ಮೋದಿ ಅವರು ಈ ದೇಶದಿಂದ ಪ್ರಧಾನಮಂತ್ರಿ ಆಗಿ ಬಂದ ಮೇಲೆ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಇದೇ ರಾಜ್ಯದ ಅನಂತ್ ಕುಮಾರ್ ಅವರವರು ಪೆಟ್ರೋಲಿಯಂ ಮಿನಿಸ್ಟರ್ ಆಗಿದ್ರು. ಅಂತ ಒಂದು ಸಂದರ್ಭದಲ್ಲಿ ಸಭೆ ಕರೆದು ನಮ್ಮನ್ನೆಲ್ಲ ವಿಚಾರ ಮಾಡಿ ಇವತ್ತು ನೂರು ರೂಪಾಯಿಗೆ ಸಿಗ್ತಕ್ಕಂಥ ಬಡವರಿಗೆ ಔಷಧ ನಾವು ಬರೇ ಇಪ್ಪತ್ತು ರೂಪಾಯಿಗೆ ಔಷಧವನ್ನು ಕೊಡ್ತಕ್ಕಂಥ ಪ್ರಯಾಸ ಮಾಡೋಣ ಅಂತ ಹೇಳಿ ಪ್ರಾರಂಭ ಮಾಡ್ಯಾರ. ನೀವು ಯಾಕ್ರಿ ಬಡವ್ರ ಹೊಟ್ಟೆ ಮೇಲೆ ಕಾಲು ಕೊಡ್ತೀರಿ? ಬರೀ ಬಡವ್ರ ಹೆಸರು ಹೇಳ್ಕೊ.
ಇವರಿಗೆ ಜೀರ್ಣ ಮಾಡ್ಕೊಳಕ್ ಆಗ್ತಾ ಇಲ್ಲ. ಇವತ್ತು ಒಟ್ಟು ದೇಶದಲ್ಲಿ ಹದಿನೈದು ಸಾವಿರಕ್ಕಿಂತಲೂ ಹೆಚ್ಚು ಜನೌಷಧಿ ಕೇಂದ್ರಗಳದಾವ. ಈ ನಮ್ಮ ರಾಜ್ಯದಲ್ಲಿ ಹದಿನೈದು ನೂರ ನಲವತ್ತೊಂದು ಇವತ್ತು ಜನೌಷಧಿ ಕೇಂದ್ರ ಅದಾವ. ಒಟ್ಟು ಟೋಟಲ್ ತಿಂಗಳಿಗೆ ನಮ್ಮ ರಾಜ್ಯದಲ್ಲಿನೇ ನಾಲ್ಕರಿಂದ ಐದು ಲಕ್ಷ ಜನ ಇವತ್ತು ಈ ಜನೌಷಧಿ ಕೇಂದ್ರಕ್ಕೆ ಭೇಟಿ ಆಗ್ತಕ್ಕಂಥದ್ದು. ಒಟ್ಟು ನಮ್ಮ ರಾಜ್ಯದಲ್ಲಿ ಸರ್ಕಾರಿ ದವಾಖಾನೆ ಎರಡು ನೂರ ಏಳು ಈ ಜನೌಷಧಿ ಕೇಂದ್ರ ಅದಾವ. ಸುಮಾರು ಇಲ್ಲಿ ನಾಲ್ಕುನೂರಿಂದ ಐದುನೂರು ಜನ ಯುವ ಸಿಬ್ಬಂದಿ ಕೆಲಸ ಮಾಡ್ತಾರೆ. ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಈ ಈ ಕೆಟ್ಟ ನಿರ್ಧಾರದಿಂದ ಇವತ್ತು ಈ ಯುವ ಯುವ ಯುವಕ ಯುವಕರಿಗೆ ಇವತ್ತೇನು ಸಿಬ್ಬಂದಿ ಇವತ್ತು ನಾಲ್ಕುನೂರಿಂದ ಐದುನೂರು ಸಿಬ್ಬಂದಿಗಳು ಇವತ್ತು ಅವರ ಒಂದು ಜೀವನಕ್ಕೇನು ಅವರು ಪೆಟ್ಟು ಕೊಡ್ತಕ್ಕಂಥ ಕೆಲಸ ಮಾಡ್ತಾ.